ಇವತ್ತು ಆದರ್ಶ ಗ್ರಾಮ ಸಮಿತಿ ಮತ್ತು ಟಿಪ್ಪು ಸುಲ್ತಾನ್ ಕಮಿಟಿ ಜೇವರ್ಗಿ ವತಿಯಿಂದ ಹಾಗೂ ವಿಶೇಷವಾಗಿ ರೈತ ಸಂಘ ಮತ್ತು ಸಿಪಿಐ ಎಲ್ಲರ ಬೆಂಬಲದೊಂದಿಗೆ ಇವತ್ತು ನಡೆಯುತ್ತಿರುವ ಹೋರಾಟದಲ್ಲಿ ಭಾಗಿಯಾದಂತ ಎಲ್ಲ ಸ್ನೇಹಿತರೆ, ಇವತ್ತು ನಡೆತಿರುವ ಹೋರಾಟ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಸರ್ ಮೇಲೆ ನಡೆದಂತ ಹಲ್ಲೆ, ಅದು ಸಂವಿಧಾನ ಮೇಲೆ ನಡೆದಂತ ಹಲ್ಲೆ, ಗವಾಯಿ ಸರ್ ಅವರ ಮೇಲೆ ನಡೆದಂತ ಹಲ್ಲೆ, ಇಡೀ ಭಾರತ ದೇಶದ ಎಲ್ಲ ಮಾನವ ಕುಲದ ಮೇಲೆ ನಡೆದಂತ ಹಲ್ಲೆ. ಇದನ್ನು ಆದರ್ಶ ಗ್ರಾಮ ಸಮಿತಿ ತೀವ್ರವಾಗಿ ಇವತ್ತು ಖಂಡಿಸ್ತಾ ಇದೆ. ಇವತ್ತು ದೇಶದಲ್ಲಿ ಪ್ರತಿದಿನ ಪ್ರತಿ ಸಂದರ್ಭದಲ್ಲಿ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಅಂದ್ರೆ ಗೌರವಯುತ ಸ್ಥಾನದಲ್ಲಿರುವಂತ ನ್ಯಾಯಾಧೀಶರ ಮೇಲೆ, ಅದು ನ್ಯಾಯಾಲಯದ ಒಳಗೆ ಶೂ ಎಸೆತಾರೆ ಅಂದ್ರೆ ಇವತ್ತು ದೇಶದ ಪರಿಸ್ಥಿತಿ ಏನಿದೆ, ದೇಶ ಯಾವ ಕಡೆ ಹೋಗ್ತಾ ಇದೆ ನಾವು ವಿಚಾರ ಮಾಡ್ಬೇಕಾದಂತ ಸಂಗತಿ. ಬಂಧುಗಳೇ, ಇವತ್ತು ನಾವು ವಿಚಾರ ಮಾಡ್ಬೇಕು. ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಶೂ ಎಸೆತಾರೆ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಿದೆ? ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೂ ಕೂಡ ಕೇಂದ್ರ ಸರ್ಕಾರ ಮತ್ತು ಅಮಿತ್ ಶಾ ಜಿ ಅವರು ಮತ್ತು ನರೇಂದ್ರ ಮೋದಿಜಿ ಅವರು ಬಾಯಿ ತುಟುಕ್ತಾ ಇಲ್ಲ, ಬಾಯಿ ಬಿಚ್ಚುತ್ತಾ ಇಲ್ಲ. ಅವರ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕಿತ್ತು, ಅವರನ್ನು ಇಲ್ಲಿವರೆಗೆ ಬಂಧಿಸಬೇಕಿತ್ತು. ಆದ್ರೆ ಇಲ್ಲಿವರೆಗೆ ದೂರು ದಾಖಲಾಗಿಲ್ಲ, ಇಲ್ಲಿವರೆಗೆ ಬಂಧಿಸುವಂತ ಕೆಲಸ ಮಾಡ್ತಿಲ್ಲ. ಈ ಸರ್ಕಾರಗಳು ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ, ಈ ಗೃಹ ಮಂತ್ರಿಗಳು ಏನ್ ಮಾಡ್ತಾರೆ, ಇವು ಸಚಿವರುಗಳು ಏನು ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ದೇಶದಲ್ಲಿ ನಡೀತಾ ಇದ್ದರು ಅದು ನಮಗೆ ಸಂಬಂಧ ಇಲ್ಲ, ಈ ದೇಶಕ್ಕೆ ಸಂಬಂಧ ಇಲ್ಲ, ಇದು ನಮಗೆ ಸಂಬಂಧ ಇಲ್ಲ ವಿಷಯ ಅಂತ ಅವ್ರು ತಿಳ್ಕೊಂಡು ಇವತ್ತು ಸುಮ್ಮನಾದರೆ ಈ ದೇಶ ಯಾವ ಕಡೆ ಸಾಗ್ತಾ ಇದೆ, ಈ ದೇಶದಲ್ಲಿ ಏನು ಮಾಡಲು ಬಯಸ್ತಾ ಇದ್ದಾರೆ, ನಾವೆಲ್ಲರೂ ಜಾಗೃತರಾಗ್ಬೇಕು. ಇಲ್ಲಂದ್ರೆ ನಾಳೆ ದೇಶ ಒಡೆದು ಹೋಗುತ್ತೆ. ಈ ದೇಶ ಉಳಿಸಬೇಕಾದಂತ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯ ಮನುಷ್ಯನ ಜವಾಬ್ದಾರಿ ಇದೆ. ಈ ದೇಶ ಹಾಗೆ ಬಿಟ್ಟಿದ್ದರೆ ದೇಶ ಒಡೆಯುವಂತ ಕುತಂತ್ರಗಳು ನಿರಂತರವಾಗಿ ಹಾಗೆ ಮುಂದುವರ್ಸ್ತಾ ಹೋಗ್ತಾ ಇದೆ. ಅದನ್ನು ಕಡಿವಾಣ ಹಾಕ್ಬೇಕು. ಇವತ್ತು ಅದು ಆದಂತ ಘಟನೆ, ಅದು ಒಂದು ನ್ಯಾಯಾಧೀಶರ ಮೇಲೆ ಆದಂತ ಘಟನೆ ಅಲ್ಲ, ಇಡೀ ಭಾರತ ದೇಶದ ಪ್ರತಿಯೊಬ್ಬರ ನಾಗರಿಕ ಮೇಲೆ ಆದಂತ ಘಟನೆ. ಅದು ನಾವು ಯಾರು ಕೂಡ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳುತ್ತೇವೆ. ಇವತ್ತು ಆದಂತ ಘಟನೆ ಅದು ಸಂವಿಧಾನ ಮೇಲೆ ಆದಂತ ಘಟನೆ. ಅದು ಸಂವಿಧಾನಕ್ಕೆ ಯಾರಾದರೂ ಕಪ್ಪು ಚುಕ್ಕೆ ತರದೆ ಸಂವಿಧಾನಕ್ಕೆ ಯಾರಾದ್ರು ಬದಲಾವಣೆ ಮಾಡ್ಲಿಕ್ಕೆ ಬಂದರೆ ಅದಕ್ಕೂ ನಾವು ಯಾರು ಕೂಡ ಸಹಿಸಲ್ಲ. ನಾವು ನಮ್ಮ ರಕ್ತ ಹರಿಸೋದಕ್ಕೂ ಕೂಡ ನಾವು ರೆಡಿ ಇದ್ದೇವೆ ಅಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದಕ್ಕಾಗಿ ಇವತ್ತು ನಾವು ಗೃಹ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ವಿಶೇಷ ಮನವಿ ಮಾಡುತ್ತೇವೆ. ಇಂಥ ಶಕ್ತಿಗಳು ದಿನನಿತ್ಯ ಬೆಳ್ತಾ ಇದೆ, ಇಂಥ ವಿಚಾರವಾದಿಗಳು ದಿನನಿತ್ಯ ಬೆಳ್ತಾ ಇದೆ. ದುಷ್ಟ ಶಕ್ತಿಗಳನ್ನು ಕಡಿವಾಕಕ್ಕೆ ಸರ್ಕಾರದ ಕೆಲಸ, ದುಷ್ಟ ಶಕ್ತಿಗಳನ್ನು ನಿಲ್ಲಿಸಕ್ಕೆ ಈ ಗೃಹ ಮಂತ್ರಿ ಮತ್ತು ಗೃಹ ಇಲಾಖೆ, ಪೊಲೀಸ್ ಇಲಾಖೆಯ ಕೆಲಸ. ಅದನ್ನು ಈ ಕೂಡಲೇ ನಿಲ್ಲಿಸುವಂತ ಕೆಲಸ ಆಗ್ಬೇಕು. ಇವತ್ತು ನಾವು ನೋಡಿ, ಫೇಸ್ಬುಕ್ ನಲ್ಲಿ ಕಾಮೆಂಟ್ಗಳು ಬರ್ತಾ ಇದೆ, ಸುಮಾರು ಕಮೆಂಟ್ ನೋಡಿ, ದೇಶ ವಿರೋಧ ಕಮೆಂಟ್ಗಳು ಬರ್ತಾ ಇದೆ. ಇಂಥ ವ್ಯಕ್ತಿ ದೇಶದ್ರೋಹ ಮತ್ತು ನ್ಯಾಯಾಧೀಶರ ಮೇಲೆ ಇದು ಶೂ ಎಸೆದಂತ ವ್ಯಕ್ತಿಗೆ ಸಮರ್ಥನೆ ಮಾಡ್ತಾರಂದ್ರೆ ಇದು ಏನು ನಡೀತಾ ಇದೆ, ಇದನ್ನು ನಾವು ತಿಳ್ಕೋಬೇಕು. ಇಂಥವರನ್ನು ಯಾಕಂದ್ರೆ ನಾವು ಅವರ ಮೇಲೆ ಕಠಿಣ ಶಿಕ್ಷೆ ಆಗದೇ ಇದ್ದರೆ ಮತ್ತೆ ಇಂಥ ಘಟನೆಗಳು ಮರಳಿ ಬರುತ್ತವೆ. ನಾಳೆ ದೇಶದಲ್ಲಿ ಅಶಾಂತಿ ಸೃಷ್ಟಿ ಆಗ್ತದೆ. ಇದಕ್ಕೆ ಯಾರಾದರೂ ಕಾರಣಕರ್ತರಿದ್ದರೆ ಅದು ಈಗಿರುವಂತಹ ಸರ್ಕಾರ ಮತ್ತು ಗೃಹ ಮಂತ್ರಿಗಳು ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಎಂದು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮೆಲ್ಲ ಗೆಳೆಯರು ಎಲ್ಲ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಅದಕ್ಕೆ ನಾನು ಹೆಚ್ಚು ಮಾತನಾಡದೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆದರ್ಶ ಗ್ರಾಮ ಸಮಿತಿ.